ನಮಸ್ಕಾರ, News Kadaba ವೀಕ್ಷಕರಿಗೆ ಸ್ವಾಗತ. BSNL ಎರಡ್ ಸಾವಿರದ ಇಪ್ಪತ್ತಾರರ ಸಾಲಿನ ಸೀನಿಯರ್ ಎಕ್ಸಿಕ್ಯೂಟಿವ್ ಟ್ರೇನಿ ನೇಮಕಾತಿ. ಇದು ಇಂಜಿನಿಯರ್ಗಳು ಮತ್ತು ಹಣಕಾಸು ತಜ್ಞರಿಗೆ ಭಾರತದ ಅತ್ಯಂತ ದೊಡ್ಡ ಸಾರ್ವಜನಿಕ ವಲಯದ ಟೆಲಿಕಾಂ ಸಂಸ್ಥೆಯಲ್ಲಿ ವೃತ್ತಿಜೀವನ ಆರಂಭಿಸಲು ಇರುವ ಸುವರ್ಣಾವಕಾಶವಾಗಿದೆ. ಭಾರತ ಸರ್ಕಾರಿ ಸ್ವಾಮ್ಯದ ಭಾರತ್ ಸಂಚಾರ್ ನಿಗಮ್ ಲಿಮಿಟೆಡ್ BSNL ದೇಶಾದ್ಯಂತ ನಾಲ್ಕು ಜಿ ಮತ್ತು ಐದು ಜಿ ಸೇವೆಗಳನ್ನು ಬಲಪಡಿಸಲು ನೂರ ಇಪ್ಪತ್ತು ಸೀನಿಯರ್ ಎಕ್ಸಿಕ್ಯೂಟಿವ್ ಟ್ರೇನಿ ಹುದ್ದೆಗಳ ನೇರ ನೇಮಕಾತಿಗೆ ಅಧಿಸೂಚನೆ ಹೊರಡಿಸಿದೆ. ಒಂದು ಹುದ್ದೆಗಳ ವಿವರವು ಒಟ್ಟು ನೂರ ಇಪ್ಪತ್ತು ಹುದ್ದೆಗಳನ್ನು ಒಳಗೊಂಡಿದೆ. ಟೆಲಿಕಾಂ ಸ್ಟ್ರೀಮ್ ತೊಂಬತ್ತೈದು ಹುದ್ದೆಗಳು, ಫೈನಾನ್ಸ್ ಸ್ಟ್ರೀಮ್ ಇಪ್ಪತ್ತೈದು ಹುದ್ದೆಗಳು. ಅಭ್ಯರ್ಥಿಗಳು ಸಮಯಕ್ಕೆ ಸರಿಯಾಗಿ ಅರ್ಜಿ ಸಲ್ಲಿಸಲು ಈ ದಿನಾಂಕಗಳನ್ನು ನೆನಪಿಟ್ಟುಕೊಳ್ಳಬೇಕು. ಅಧಿಸೂಚನೆ ಪ್ರಕಟವಾದ ದಿನಾಂಕವು ಜನವರಿ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತಾರು ಹಾಗೂ ಆನ್ಲೈನ್ ಅರ್ಜಿ ಆರಂಭ ಫೆಬ್ರವರಿ ಐದು ಎರಡ್ ಸಾವಿರದ ಇಪ್ಪತ್ತಾರು. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕವು ಮಾರ್ಚ್ ಏಳು ಎರಡ್ ಸಾವಿರದ ಇಪ್ಪತ್ತಾರು ಬೆಳಿಗ್ಗೆ ಹತ್ತು ಗಂಟೆವರೆಗೆ. ಅರ್ಜಿ ತಿದ್ದುಪಡಿ ಅವಧಿಯು ಮಾರ್ಚ್ ಎಂಟರಿಂದ ಮಾರ್ಚ್ ಹದಿನೈದು ಎರಡ್ ಸಾವಿರದ ಇಪ್ಪತ್ತಾರು. ಲಿಖಿತ ಪರೀಕ್ಷೆ ಸಿಬಿಟಿ ದಿನಾಂಕವು ಮಾರ್ಚ್ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತಾರು. ಟೆಲಿಕಾಂ ವಿಭಾಗ ಅಭ್ಯರ್ಥಿಗಳು electronics, telecommunication, computer science, I T, electrical ಅಥವಾ ಇನ್ಸ್ಟ್ರುಮೆಂಟೇಷನ್ ಇಂಜಿನಿಯರಿಂಗ್ನಲ್ಲಿ ಕನಿಷ್ಠ ಅರವತ್ತು ಶೇಕಡಾ ಅಂಕಗಳೊಂದಿಗೆ ಬಿಇ, ಬಿಟೆಕ್ ಪದವಿ ಹೊಂದಿರಬೇಕು. ಹಾಗೆಯೇ ಫೈನಾನ್ಸ್ ವಿಭಾಗ ಅಭ್ಯರ್ಥಿಗಳು ಚಾರ್ಟರ್ಡ್ ಅಕೌಂಟೆಂಟ್ ಸಿಎ ಅಥವಾ cost and management accountant C M A ಅರ್ಹತೆ ಹೊಂದಿರಬೇಕು. ವಯೋಮಿತಿ ಕನಿಷ್ಠ ಇಪ್ಪತ್ತೊಂದು ವರ್ಷಗಳು ಮತ್ತು ಗರಿಷ್ಠ ಮೂವತ್ತು ವರ್ಷಗಳು ಆಗಿರಬೇಕು. ಒಬಿಸಿ ಅಭ್ಯರ್ಥಿಗಳಿಗೆ ಮೂರು ವರ್ಷ, ಎಸ್ಸಿ, ಎಸ್ಟಿ ಅಭ್ಯರ್ಥಿಗಳಿಗೆ ಐದು ವರ್ಷ ಮತ್ತು ಪಿಡಬ್ಲ್ಯೂಬಿಡಿ ಅಭ್ಯರ್ಥಿಗಳಿಗೆ ಹತ್ತರಿಂದ ಹದಿನೈದು ವರ್ಷಗಳವರೆಗೆ ಸಡಿಲಿಕೆ ಇರುತ್ತದೆ. ಆಯ್ಕೆಯಾದ ಅಭ್ಯರ್ಥಿಗಳನ್ನು ಇ ತ್ರೀ ಕೇಡರ್ ಅಡಿಯಲ್ಲಿ ನೇಮಕ ಮಾಡಿಕೊಳ್ಳಲಾಗುತ್ತದೆ. ವೇತನ ಶ್ರೇಣಿಯು ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿಗಳಿಂದ ಐವತ್ತು ಸಾವಿರದ ಐದುನೂರು ರೂಪಾಯಿಗಳವರೆಗೆ. ಅಂದಾಜು ಮಾಸಿಕ ಒಟ್ಟು ವೇತನವು ಭತ್ಯೆಗಳು, ಎಚ್ಆರ್ಎ, ಡಿಎ, ಮೆಡಿಕಲ್ ಸೇರಿದಂತೆ ಸರಿಸುಮಾರು ಎಂಬತ್ತೈದು ಸಾವಿರದಿಂದ ತೊಂಬತ್ತೈದು ಸಾವಿರವರೆಗೆ ಇರುತ್ತದೆ. ಅಭ್ಯರ್ಥಿಗಳು ಕನಿಷ್ಠ ಐದು ವರ್ಷಗಳ ಕಾಲ ಸಂಸ್ಥೆಯಲ್ಲಿ ಸೇವೆ ಸಲ್ಲಿಸುವುದಾಗಿ ಒಂಬತ್ತು ಲಕ್ಷ ರೂಪಾಯಿ ಮೊತ್ತದ ಬಾಂಡ್ ನೀಡಬೇಕಾಗುತ್ತದೆ. ಆಯ್ಕೆಯು ಕೇವಲ ಮೆರಿಟ್ ಆಧಾರದ ಮೇಲೆ ನಡೆಯುತ್ತದೆ. ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಸಿಬಿಟಿ, ಇನ್ನೂರು ಅಂಕಗಳ ಬಹು ಆಯ್ಕೆ ಪ್ರಶ್ನೆಗಳು. ದಾಖಲೆ ಪರಿಶೀಲನೆ, ಮೆರಿಟ್ ಪಟ್ಟಿಯಲ್ಲಿ ಬಂದ ಅಭ್ಯರ್ಥಿಗಳ ಮೂಲ ದಾಖಲೆಗಳ ಪರಿಶೀಲನೆ. ವೈದ್ಯಕೀಯ ಪರೀಕ್ಷೆ, ದೈಹಿಕ ಮತ್ತು ಮಾನಸಿಕ ಫಿಟ್ನೆಸ್ ದೃಢೀಕರಣ. ಸಾಮಾನ್ಯ, ಒಬಿಸಿ, ಇಡಬ್ಲ್ಯೂಎಸ್ ಅಭ್ಯರ್ಥಿಗಳಿಗೆ ಎರಡು ಸಾವಿರದ ಐದುನೂರು ರೂಪಾಯಿಗಳು ಹಾಗೂ ಎಸ್ಸಿ, ಎಸ್ಟಿ, ಪಿಡಬ್ಲ್ಯೂಬಿಡಿ ಅಭ್ಯರ್ಥಿಗಳಿಗೆ ಸಾವಿರದ ಇನ್ನೂರ ಐವತ್ತು ರೂಪಾಯಿಗಳು. ಪಾವತಿ ವಿಧಾನವು ಡೆಬಿಟ್, ಕ್ರೆಡಿಟ್ ಕಾರ್ಡ್ ಅಥವಾ ನೆಟ್ ಬ್ಯಾಂಕಿಂಗ್ ಮೂಲಕ ಆನ್ಲೈನ್ನಲ್ಲಿ ಮಾತ್ರ.
BSNL ಅಧಿಕೃತ website W W W dot B S N L dot C O dot in ಅಥವಾ W W W dot external exam dot B S N L dot ಕಾಮ್ಗೆ ಭೇಟಿ ನೀಡಿ. ನ್ಯೂ ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡಿ ಮೊಬೈಲ್ ಸಂಖ್ಯೆ ಮತ್ತು ಇಮೇಲ್ ಐಡಿ ನೀಡಿ ನೋಂದಣಿ ಮಾಡಿಕೊಳ್ಳಿ. ಲಾಗಿನ್ ಆದ ನಂತರ ನಿಮ್ಮ ವೈಯಕ್ತಿಕ ಮತ್ತು ಶೈಕ್ಷಣಿಕ ಮಾಹಿತಿಯನ್ನು ಭರ್ತಿ ಮಾಡಿ. ಅಗತ್ಯ ದಾಖಲೆಗಳು, ಫೋಟೋ, ಸಹಿ, ಪದವಿ ಪ್ರಮಾಣಪತ್ರ ಅಪ್ಲೋಡ್ ಮಾಡಿ. ನಂತರ ಅರ್ಜಿ ಶುಲ್ಕವನ್ನು ಪಾವತಿಸಿ ಹಾಗೂ ಫಾರ್ಮ್ ಅನ್ನು ಸಬ್ಮಿಟ್ ಮಾಡಿ ಪ್ರಿಂಟ್ ತೆಗೆದುಕೊಳ್ಳಿ. ಗಮನಿಸಬೇಕಾದ ವಿಷಯವು, ಪರೀಕ್ಷೆಗೆ ಕೇವಲ ಒಂದು ತಿಂಗಳ ಸಮಯವಿದ್ದು, ಪಠ್ಯಕ್ರಮದಲ್ಲಿನ ಕೋರ್ ವಿಷಯಗಳ ಕಡೆಗೆ ಹೆಚ್ಚಿನ ಗಮನ ಹರಿಸುವುದು ಉತ್ತಮವಾಗಿರುತ್ತದೆ. ಇನ್ನು ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ News Kadaba ಯೂಟ್ಯೂಬ್ ಚಾನೆಲ್ ಅನ್ನು ಇಂದೇ ಸಬ್ಸ್ಕ್ರೈಬ್ ಮಾಡಿ.